Welcome to all. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? Welcome to my YouTube channel Chaitra Vlogs. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಯೂಟ್ಯೂಬ್ ಚಾನಲಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ ಈರುಳ್ಳಿ ಪಕೋಡ ಹೇಗೆ ಮಾಡ್ಕೊಳೋದಂತ. ಮೊದಲಿಂದಾಗಿ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಮತ್ತು ಸೋಡಾ ಬೇಕಾಗತ್ತೆ. ಈಗ ಮೊದಲಿನಾಗಿ ಒಂದು ಬೌಲಲ್ಲಿ ಈರುಳ್ಳಿ, ಹೆಚ್ಚಿರೋಂಥದ್ದು ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಎಲ್ಲವನ್ನು ಹಾಕಿಟ್ಕೊಳ್ಳಿ. ನಂತರ ಕಡಲೆ ಹಿಟ್ಟು ಹಾಕ್ಕೊಂಡು ಕಲಿಸ್ಕೋಬೇಕು. ನೀರನ್ನು ಆ್ಯಡ್ ಮಾಡೋ ಹಾಗಿಲ್ಲ, ಯಾಕಂದರೆ ಈರುಳ್ಳಿಯಲ್ಲಿ ನೀರಿನ ಅಂಶ ಇರೋದ್ರಿಂದ ನೀರನ್ನು ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಸೊ ಈಗ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳಿ. ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಕಡಲೆ ಹಿಟ್ಟು. ಈಗ ಜೀರಿಗೆ, ಗ್ಯಾಸ್ಟ್ರಿಕ್ಕಿಗೆಲ್ಲ ಒಳ್ಳೆಯದು. ಜೀರಿಗೆ, ಅಜ್ವಾನ ಸ್ವಲ್ಪ, ಮತ್ತು ಈಗ ಉಪ್ಪು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಸಣ್ಣ ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ನಂತರ ಅರಿಶಿಣ, ಸ್ವಲ್ಪ ಅರಿಶಿಣ, ಕರಿಬೇವು ಎಷ್ಟು ಹಾಕ್ಕೊಂತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸೋಡಾ, ಅಡುಗೆ ಸೋಡಾ ಚೆನ್ನಾಗಿ ಉಬ್ಬಿ ಬರುತ್ತೆ, ಹಾಗಾಗಿ ಸ್ವಲ್ಪ ಅಡುಗೆ ಸೋಡಾನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೀರು ಹಾಕ್ಕೊಂಡೇನೆ ಖಾಲಿ ಹಿಟ್ಟಲ್ಲಿ ಮಾತ್ರ ಚೆನ್ನಾಗಿ ಕಲಿಸ್ಕೊಬೇಕು. ನಂತರ ನೀರನ್ನು ಮಿಕ್ಸ್ ಮಾಡ್ಕೊಬೇಕು. ನೋಡ್ಕೊಳ್ಳಿ ನಿಮ್ಮ ಹದಕ್ಕೆ ಹೇಗೆ ಗೊತ್ತಾಗತ್ತೆ ಅಂತ ಗೊತ್ತಾಗತ್ತೆ ಕಲಿಸ್ತಾ ಕಲಿಸ್ತಾ. ಸೊ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸಂಜೆ ಈವ್ನಿಂಗ್ ಆಗಲಿ, ಈ ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಮಾಡ್ಕೊ ತಿನ್ಬೋದು. ಹೋಟೆಲಲ್ಲೆಲ್ಲ ಯಾವಾಗಿಂದು ಎಣ್ಣೆನೆಲ್ಲ ಹಾಕಿ ಮಾಡ್ತಾರೆ. ಸೊ ಆದಷ್ಟು ಮನೇಲಿ ಮಾಡ್ಕೊಂಡು ತಿನ್ನಲಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಹೆಲ್ದಿಯಾಗಿ ಮಾಡ್ಕೊ ತಿನ್ಬೋದು. ಈಗ ನೀರನ್ನು ಆ್ಯಡ್ ಮಾಡಿಕೊಂಡು ಕಲಸಿಟ್ಕೊತಾ ಇದ್ದೀನಿ. ಸೊ ಕಲಿಸ್ಕೊಂಡು ಒಂದು 5 ಮಿನಿಟ್ಸ್ ಬಿಡಬೇಕು. ಅದು ಚೆಂದ ನೆನೆದ್ರೆ ಉಬ್ಬಿ ಬರುತ್ತೆ. ಈಗ ಎಣ್ಣೆನ ಕಾದಿಟ್ಕೊಂಡಿದ್ದೀನಿ, ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ಸೊ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರೋ ದಯವಿಟ್ಟು ನಿಮ್ಮೊಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ನೀಡಿ, ಬೆಂಬಲಿಸಿ. ಈಗ ಎಣ್ಣೆಗೆ ಒಂದೊಂದೇ ಆಗಿ ಪಕೋಡನ ಬಿಟ್ಕೊತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಮಾಡ್ಕೊತಾ ಇದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಹೋಟೆಲಲ್ಲಿ ಅಷ್ಟೇ ಅಲ್ಲ, ಮನೇಲೂ ಸಹ ಮಾಡ್ಕೋಬೋದು. ಏನಪ್ಪ ಸ್ವಲ್ಪ ಟೈಮ್ ಬೇಕು ಅಷ್ಟೇ, ತುಂಬ ರುಚಿಯಾಗಿ ಮಾಡ್ಕೋಬೋದು ನೋಡಿ.
ಮಕ್ಕಳಿಗೆ ಹೆಚ್ಚಿನದಾಗಿ ಹೊರಗಡೆ ತಿನ್ನಲಿಕ್ಕೆ ಕೊಡದೆ ಮನೆಯಲ್ಲೇ, ಈಗಿನ ವಾತಾವರಣವೂ ಕೂಡ ಸರಿ ಇಲ್ಲ. ಸೊ ಹಾಗಾಗಿ ಹೆಚ್ಚಾಗಿ ಮನೆಯಲ್ಲೇ ಮಾಡಿ ಮಕ್ಕಳಿಗಾಗಲಿ ನೀವಾಗಲಿ ಎಲ್ಲರೂ ತಿನ್ನಿ. ಸೊ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ ಈರುಳ್ಳಿ ಪಕೋಡ, ತುಂಬ ಸಿಂಪಲ್. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್ ಎಲ್ಲ. ನೋಡಿ ಹೀಗೆ ಒಂದೊಂದಾಗಿ ಮಾಡಿಕೊಂಡು ತೆಗೆದಿಟ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ನಸುಗೆಂಪು ಬರೋ ತನಕ ಅದು ಈರುಳ್ಳಿ ಎಲ್ಲ ಚೆಂದ ಫ್ರೈ ಆಗಬೇಕು. ಆ ಬಬಲ್ಸ್ ಎಲ್ಲ ಬರ್ತಾ ಇದೆಯಲ್ಲ, ಕಡಿಮೆ ಆದ ನಂತರ ತೆಗೆದಿಟ್ಕೊಂಡ್ರೆ ಆಯಿತು. ಈರುಳ್ಳಿ ಒಳಗೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸೊ ನಿಧಾನಾಗಿ ಒಂದೊಂದೇ ತಿರುವಾಕೊಳ್ಳಿ, ಎಣ್ಣೆಲಿ ಚೆಂದಾಗಿ ಫ್ರೈ ಆಗಲಿ. ಸೊ ನೀವು ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹ ನೀಡಿ ಫ್ರೆಂಡ್ಸ್ ಎಲ್ಲರೂ ದಯವಿಟ್ಟು. ತುಂಬಾ ಟೇಸ್ಟಿಯಾಗಿ ಬರುತ್ತೆ ನೋಡಿ. ಸೊ ಹೀಗೆ ಈರುಳ್ಳಿ ಪಕೋಡನ ಮಾಡ್ಕೋಬೋದು ಈಸಿಯಾಗಿ ಮನೆಯಲ್ಲಿ. ನೋಡಿ ಒಳಗಡೆ ಈರುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ. Thank you friends, thank you for watching. ಧನ್ಯವಾದಗಳು.